ವೀಕ್ಷಕರಿಗೆ ನಮಸ್ಕಾರ. hamsalekha ಅವರ ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. hamsalekha ಅವರದ್ದು ಇನ್ನೂ ಸಾಕಷ್ಟು ಸಿನಿಮಾಗಳಿದೆ ಅಂತ ಸಾಕಷ್ಟು ಜನ ನೀವು ಮೆಸೇಜ್ಗಳನ್ನು ಹಾಕ್ತಾ ಇದ್ದೀರಿ, ನಾವು ಗಮನಿಸ್ತಾ ಇದ್ದೀವಿ. ಪ್ರತಿ ಸಿನಿಮಾ ಬಗ್ಗೆನೂ ಮಾತನಾಡಬೇಕಾಗಿಲ್ಲ ಅನ್ನೋದನ್ನು ನಾನು ಮೊದಲೇ ಹೇಳಿದೆ. ಆದರೆ ಮುಖ್ಯವಾದ ಸಿನಿಮಾಗಳನ್ನು ನಾವು ಬಿಡಲ್ಲ, ಈ ಆತಂಕವನ್ನು ಯಾರೂ ಇಟ್ಕೋಬೇಕಾಗಿಲ್ಲ. hamsalekha ಅವರು ಪ್ರಯೋಗಶೀಲ ಅನಿಸಿದ ಎಲ್ಲ ಚಿತ್ರಗಳ ಬಗ್ಗೆ ನಾನು ಮಾತಾಡ್ಕೊಂಡು ಬಂದಿದ್ದೀನಿ. ಅಂಥದ್ದೇ ಎಸ್ ಮಹೇಂದರ್ ನಿರ್ದೇಶನದಲ್ಲಿ ಮೂಡಿಬಂದಂಥ ಸಿನಿಮಾ ಸ್ನೇಹಲೋಕ, ಇದು ಕೂಡ ಜಯಶ್ರೀ ದೇವಿಯವರ ಸಿನಿಮಾದಲ್ಲಿ. ಈ ಸಿನಿಮಾದ ಹಾಡುಗಳಲ್ಲಿ ಬಹುಶಃ ನಮ್ಮಲ್ಲಿ ಬ್ರೀತ್ಲೆಸ್ ಸಾಂಗ್, ಉಸಿರನ್ನೇ ತೆಗೆದುಕೊಳ್ಳದೆ ಹಾಡುವಂಥ ಹಾಡದು ಒಂದೇ ಉಸಿರಂತೆ ಬಹಳ ಪ್ರಸಿದ್ಧವಾದಂಥ ಹಾಡದು. ಈ ಹಾಡು ಮೂಲತಃ ಸೃಷ್ಟಿಯಾಗಿದ್ದು ಹಬ್ಬ ಸಿನಿಮಾಕ್ಕಾಗಿ. ಹಬ್ಬ ಸಿನಿಮಾದಲ್ಲಿ ಅದು ಬಳಕೆ ಆಗಲಿಲ್ಲ, ಅದು ಈ ಸಿನಿಮಾದಲ್ಲಿ ಬಳಕೆ ಆಯಿತು. ನನಗೆ ಅನುಪ್ರಭಾಕರ್ ಒಂದು ಘಟನೆ ಯಾವಾಗಲೂ ಹಂಚ್ಕೊಳ್ಳೋರು. ರಾಮ್ಕುಮಾರ್ ಹಬ್ಬದಲ್ಲೂ ಇದ್ದರು, ಅನುಪ್ರಭಾಕರ್ ಹಬ್ಬದಲ್ಲಿ ಇರಲಿಲ್ಲ. ಊಟಿನಲ್ಲಿ ಈ ಸಿನಿಮಾ ಹಾಡಾಗುವ ಅವರು ಲಿರಿಕ್ಸ್ ಕೊಟ್ರಂತೆ. ಲಿರಿಕ್ಸ್ ಕೊಟ್ಬಿಟ್ಟು ಅನುಪ್ರಭಾಕರ್ಗೆ, ನೋಡಮ್ಮ ಈ ಹಾಡು ಶೂಟಿಂಗ್ ಆಗುತ್ತೆ, ಲಿಪ್ ಮೂಮೆಂಟ್ ಮಾಡಬೇಕಲ್ಲ, ಈ ಹಾಡು ಒಂದು ಸಲ ಅಷ್ಟು ಬ್ಯಾಟ್ ಮಾಡ್ಕೊಂಬಿಡಿ ಅಂತಂದರೆ ಆಯಿತು. ಪ್ರೈಮರಿ ಸ್ಕೂಲ್ ಮಾಡಿತು, ಹೈಸ್ಕೂಲ್ ಮುಗೀತು, ಸ್ಕೂಲೆಲ್ಲ ಮುಗೀತು, ಇದೇನು ಇಷ್ಟುದ್ದ ಹಾಡು ಬ್ಯಾಟ್ ಹೊಡಿಬೇಕು ಅಂತ ಹೇಳ್ತಾರಲ್ಲ ಅಂತ ಅವರಿಗೆ ಗಾಬರಿ ಆಗೋಯ್ತಂತೆ. ಆದರೆ ಹಾಡನ್ನು ಅವರು ಗುನುಗ್ತಾ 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 ಎಷ್ಟು ಇಷ್ಟ ಆಗೋಯ್ತು ಅಂತಂದರೆ, ಅನುಪ್ರಭಾಕರ್ ಯಾವಾಗಲೂ ಒಂದು ಮಾತು ಹೇಳೋರು, ನಾನು ಇಷ್ಟಪಟ್ಟು ಮಾಡಿದಂಥ ಅಭಿನಯ ಒಂದೇ ಉಸಿರಂತೆ ಅಂತ ಹೇಳಿ. hamsalekha ಅವ್ರ ಸಾಹಿತ್ಯನೇ ಅಷ್ಟು. ನಿಮಗೆ ಅದು ಬರೀ ಬ್ರೀತ್ಲೆಸ್ ಸಾಂಗ್ ಅನ್ನೋದಷ್ಟೇ ಅದ್ರ ವಿಶೇಷ ಅಲ್ಲ, ಪ್ರತಿ ಪದಗಳು ಕೂಡ ಎಷ್ಟು ಆಪ್ಟಾಗಿದೆ ಅಂತಂದರೆ ನಿಮಗೆ ಒಂದು ಚರಣದಿಂದ ಇನ್ನೊಂದು ಚರಣ ಹುಟ್ಕೊಳ್ಳುತ್ತೆ. ನಿಮ್ಗದು ಪಲ್ಲವಿ ಅಂತ ಯಾವುದು ಪಲ್ಲವಿ, ಒಂದೇ ಉಸಿರಂತೆ ಪಲ್ಲವಿ, ಮುಂದಿನ ಚರಣನೂ ಪಲ್ಲವಿ, ಅದ್ರ ಮುಂದಿನ ಚರಣನೂ ಪಲ್ಲವಿ, ಇದು ಹಾಡಿನೊಳಗೆ ಹಾಡು ಹುಟ್ಟುವ ಕಥೆ ಇದು. ಈ ಉರುಸ್ನ ಹಾಡುಗಳನ್ನು ಬರೆದು hamsalekha ಅವರಿಗೆ ಅಭ್ಯಾಸ ಇತ್ತು. ಲಾವಣಿ ಹಾಡುಗಳನ್ನು ಅವ್ರು ನೋಡಿದರು. ಹಾಗಾಗಿ ಈ ಥರದೊಂದು ಅಪರೂಪದ ಪ್ರಯೋಗನ ಅವರಿಗೆ ಮಾಡೋದಕ್ಕೆ ಸಾಧ್ಯ ಆಯಿತು. ಈ ಸಿನಿಮಾದಲ್ಲಿ ಹಾಗೆ ಆ ಟೈಟಾನಿಕ್ ಬಹಳ ಧೂಳನ್ನು ಎಬ್ಬಿಸಿದಂತಹ ಕಾಲ ಅದು.
ಈ ಚಿತ್ರದ ನಿರ್ಮಾಪಕರು ಜಯಶ್ರೀದೇವಿ ಹಂಸಲೇಖ ಅವರಿಗೆ ಹೇಳಿದ್ರಂತೆ, ಸರ್ ಬೇಗ ಹಾಡು ಮಾಡಿಕೊಟ್ಬಿಡಿ ಸರ್, ಇದೇನು ನಮ್ಮದೇನು ಟೈಟಾನಿಕ್ ಅಲ್ಲ, ಇದೇನು ಸಣ್ಣ ಸಿನಿಮಾ ನಮ್ಮದು ಅಂದರೆ. ಕೆಳಗಡೆ ಹೋಟ್ಲ್ ಕೆಳಗಡೆಗೆ ಈ ಮಾತನ್ನು ಜಯಶ್ರೀದೇವಿ ಹೇಳಿ ಮೇಲೆ ಹೋಗ್ತಿದ್ದಂಗೆ ಹಂಸಲೇಖ ಅವ್ರು ನೋಟ್ ಪ್ಯಾಡ್ ತೊಗೊಂಡು ಬರೆದಿದ್ದು ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ ಅಂತ ಹೇಳ್ಬಿಟ್ಟು ಜಯಶ್ರೀದೇವಿ ನಕ್ಕು ನಕ್ಕು, ಅಲ್ಲ ಸರ್ ನಮ್ಮದನ್ನು ಟೈಟಾನಿಕ್ ಲೆವೆಲಿಗೆ ತಂದುಬಿಟ್ಟಿದ್ದೀರ ನೀವು ಅಂತ ಹೇಳಿದ್ರಂತೆ. ಇದು ಒಂಥರ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಈ ಹಾಡು. ಲೋಕ ಸ್ನೇಹ ಲೋಕ ಬಹಳ ವಿಭಿನ್ನವಾದಂಥ ಹಾಡದು. ಒಂದೇ ಉಸಿರಂತೆ ನಾನೀಗಾಗಲೇ ಹೇಳಿದೆ. ಯಾರಿಗೆ ಯಾರೂ ಇಲ್ಲ, ಊಟಿ ಊಟಿ ಬ್ಯೂಟಿ, ಈ ಥರದ ತುಂಬ ಇಂಟ್ರೆಸ್ಟಿಂಗ್ ಆದಂಥ ಹಾಡುಗಳಿದ್ದಂಥ ಸಿನಿಮಾ. ಸ್ನೇಹಲೋಕ ಒಂಥರ ಮಲ್ಟಿ ಸ್ಟಾರ್ ಅಂತ ಕರಿಬೋದು. ಅದು ಯಾರು ಬಹಳ ಪ್ರಾಮಿಸಿಂಗ್ ಆಗಿರ್ತಕ್ಕಂಥ ಕಲಾವಿದರೆಲ್ಲ ಒಟ್ಟಿಗೆ ಸೇರಿಕೊಂಡಿದ್ರು. ರಮೇಶು, ರಾಮ್ಕುಮಾರು, ಶಶಿಕುಮಾರು, ವಿನೋದ್ ರಾಜು, ಈ ಥರದವರೆಲ್ಲ ಒಟ್ಟಿಗೆ ಸೇರಿಕೊಂಡಂಥ ಸಿನಿಮಾ ಇದು. ಈ ಸಿನಿಮಾದ ಬಹಳ ವಿಶೇಷ ಏನು ಅಂತಂದರೆ, ಹಂಸಲೇಖ ಅವರು ಹಾಡುಗಳಿಂದ ಇದನ್ನು ಜೋಡಿಸಿರೋ ಕ್ರಮ ನಂಗೆ ಅದು ಬಹಳ, ಎಲ್ಲೆಲ್ಲಿ ಹಾಡುಗಳು ಬರುತ್ತೋ ಅಲ್ಲಿ ಕತೆ ಒಂದು ತಿರುವನ್ನು ತಗೊಳುತ್ತೆ. ಈ ಥರದಲ್ಲಿ ಜೋಡಿಸೋದನ್ನು ಅವರು ಸಾಮಾನ್ಯಕ್ಕೆ ಮಹೇಂದರ್ ಅವ್ರ ಸಿನಿಮಾಗಳನ್ನ ಮಾಡ್ತಾರೆ. ಯಾಕಂದರೆ ಮಹೇಂದರ್ ಹಂಸಲೇಖ ಅವರಿಗೆ ಪೂರ್ತಿ ಕಥೆಯನ್ನು ಹೇಳಿ ಇಂಥ ಕಡೆ ಹಾಡಬೇಕು ಅಂತ ಹೇಳ್ತಾರೆ. ಅದು ತುಂಬ ಆಪ್ಟಾಗಿರ್ತಕ್ಕಂಥದ್ದು ಸ್ನೇಹಲೋಕದಲ್ಲಿ ಅಂತ ನಂಗೆ ಅನಿಸುತ್ತೆ. ಪ್ರೀತ್ಸೆ ಇನ್ನೊಂದು ಬಹಳ ಮುಖ್ಯವಾದ ಸಿನಿಮಾ. ಇದು ಕೂಡ ರಾಕ್ಲೈನ್ ವೆಂಕಟೇಶ್ ಅವರು ಮಾಡಿದಂಥ ಸಿನಿಮಾ. ಡಿ ರಾಜೇಂದ್ರ ಬಾಬು ನಿರ್ದೇಶನ ಮಾಡಿದ್ರು. ಇದು ಹಿಂದಿಯ ಡರ್ ಸಿನಿಮಾದ ರಿಮೇಕ್. ಇದು ಮೂಲ ಸಿನಿಮಾದ ಎಳೆಯನ್ನೇ ಇಟ್ಕೊಂಡು ಮಾಡಿದ್ರು ಕೂಡ ಕೆಲವು ಬಹಳ ಮುಖ್ಯವಾದ ಬದಲಾವಣೆಗಳು ಈ ಸಿನಿಮಾದಲ್ಲಿ ಇತ್ತು. ಮುಖ್ಯವಾದ ಬದಲಾವಣೆ ಅಂದರೆ ಹಂಸಲೇಖ ಕೈಗೆ ಸಿಕ್ಕರೆ ಹಾಡುಗಳೆಲ್ಲ ಹೊಸದಾಗಿತ್ತು. ಡರ್ ಸಿನಿಮಾದಿಂದಲೇ ಹಾಡುಗಳು ಬಹಳ ಭಿನ್ನವಾಗಿತ್ತು. ಶಿವರಾಜ್ ಕುಮಾರ್, ಉಪೇಂದ್ರ, ಸೊನಾಲಿ ಬೇಂದ್ರೆ ಹಿಂದಿಯಿಂದ ಬಂದಿದ್ದರು. ಅನಂತ್ನಾಗ್ ಈ ಸಿನಿಮಾದಲ್ಲಿದ್ದರು. ಇದರಲ್ಲಿ ಯಾರಿಟ್ಟರಿ ಚಿಕ್ಕಿ ಬಹಳ ಅದಕ್ಕೊಂದು ಭಾವಗೀತೆಯ ಗುಣ ಇದೆ. ಇದನ್ನು ಕನ್ನಡದ ಬಹಳ ಮುಖ್ಯ ಕವಿಗಳು ಮತ್ತು ಪ್ರಬಂಧಕಾರರಾದಂಥ GK. Ravindra Kumar ಈ ಶೀರ್ಷಿಕೆಯನ್ನೇ ಇಟ್ಕೊಂಡು ಒಂದು ಪ್ರಬಂಧ ಬರೆದಿದ್ದಾರೆ, ಯಾರಿಟ್ಟರಿ ಚಿಕ್ಕಿ ಅಂತೇಳಿ. ಅವ್ರು ಬರೀತಾರೆ, ಚಿತ್ರಗೀತೆಗೆ ಕೂಡ ಭಾವಗೀತೆಯ ಗುಣ ಇರುವ ಅಪರೂಪದ ಗೀತೆ ಇದು ಅಂತ. ಹಂಸಲೇಖ ಅವರ ಅನೇಕ ಗೀತೆಗಳಲ್ಲಿ ಈ ಥರದ ಭಾವಗೀತೆಯ ಗುಣ ಸಿಕ್ಕುತ್ತೆ. ಈ ಸಿನಿಮಾದ ಹಾಡುಗಳಲ್ಲಿ ಒಂದು ಬಹಳ ವಿಶೇಷ ನೀವು ಗಮನಿಸ್ಬೋದು. ಪ್ರೀತ್ಸೆ ಪ್ರೀತ್ಸೆ ಹಾಡಿನ ಮೂಲಕ ಹೇಮಂತ್ ಬಹಳ ದೊಡ್ಡ ಕಲಾವಿದರಾಗಿ ಬೆಳೆಯೋದಕ್ಕೆ, ಗಾಯಕರಾಗಿ ಬೆಳೆಯೋದಕ್ಕೆ ಕಾರಣ ಆಯಿತು. ಈ ಪ್ರೀತ್ಸೆ ಪ್ರೀತ್ಸೆಯನ್ನು ಅವರು ಟ್ರ್ಯಾಕಿಗೆ ಹಾಡಿದರು. ಅದನ್ನು SP ಕೇಳಿದವರು, ಇಷ್ಟು ಚೆನ್ನಾಗಿದೆ ಮತ್ತು ನಾನು ಯಾಕಯ್ಯ ಹಾಡಬೇಕು, ಇದೇ ಎಣ್ಣೆ ಉಳಿಸ್ಕೊಂಬಿಡಿ ಅಂತಂದರು. SP ಅವರ ಔದಾರ್ಯದಿಂದ ಅನೇಕ ಭಾಷೆಯಲ್ಲಿ ಅನೇಕ ಗಾಯಕರು ಬೆಳೆದಿದ್ದಾರೆ. ಹೇಮಂತ್ ಮುಂದೆ ಬಹಳ ಮುಖ್ಯವಾದ ಗಾಯಕರಾಗಿ ಬೆಳೆದಿದ್ದನ್ನು ನಾನು ನೋಡ್ತೀವಿ. ಸೈ ಸೈ ಪ್ರೀತಿ ಸೈ ಪ್ರೀತಿಗೆ ಸೈ ಇದರಲ್ಲಿ ಇದೆ. ಒಂದು ಬಹಳ ವಿಶೇಷವಾದ ಸಂಗತಿ ಇದೆ. ಸಾಮಾನ್ಯಕ್ಕೆ ಉಪೇಂದ್ರ ಅವರು ಸಿನಿಮಾಗಳಲ್ಲಿ ಹಾಡು ಬರೆಯೋದು ಅಂದರೆ ಭಾಳ ಕಷ್ಟ. ಯಾಕಂದರೆ ಅವರೇ ಸ್ವತಃ ಗೀತರಚನೆಕಾರರಾಗಿದ್ದರಿಂದ ಹೇಗೋ ಮಾಡಿ ನಿಮ್ಮನ್ನು ಅವ್ರ ದಾರಿಗೆ ತಂದುಬಿಡ್ತಾರೆ. ಅಲ್ಲಿ ಯಾರೇ ಹಾಡು ಬರೆದಿದ್ರು ಕೂಡ ಅದು ಉಪೇಂದ್ರ ಬರ್ದಂಗೆ ಇರುತ್ತೆ. ಅವರೊಂದು ಬಹುಶಃ ಮೀರೋಕ್ಕೆ ಸಾಧ್ಯ ಆಗೋದು ಹಂಸಲೇಖಂಗೆ. ಅವ್ರು ಉಪೇಂದ್ರ ಬಂದ್ಬಿಟ್ಟು ನೋಡಿ ಸರ್ ಹಿಂಗೆ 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 ಅಂತೆಲ್ಲ ಹೇಳುವಾಗ ಆಯಿತು, ಹಾಡು ರೆಡಿ ಆಯಿತು. ಉಪೇಂದ್ರಂಗೆ ಆಶ್ಚರ್ಯ, ಸರ್ ನಾನಿನ್ನೂ ಕಾನ್ಸೆಪ್ಟೇ ಹೇಳಿಲ್ಲ ಅಂತಾರೆ. ನನಗೆ ಗೊತ್ತಾಯಿತು ನಿಂದು ಏನು ಸರ್ ಹಾಡೋದು, ಸೈ ಸೈ ಪ್ರೀತಿಗೆ ಸೈ ಅಷ್ಟೇ ತಾನೇ ನಿಮ್ಮ ಹಾಡು, ನಿನ್ನ ಕಾನ್ಸೆಪ್ಟು. ಉಪೇಂದ್ರ ಸುಸ್ತಾಗಿ ಹೋಗ್ಬಿಟ್ರಂತೆ, ಸರ್ ಇದನ್ನ ಇಷ್ಟು ಸುಲಭವಾಗಿ ಹೇಳ್ಬೋದು, ನಾನು ಏನೇನೋ ಅಂದ್ಕೊಂಡಿದ್ದೆ ನಾನು ಅಂಥೇಳಿ. ಇದು ಬಹಳ ವಿಭಿನ್ನವಾದಂಥ ಹಾಡಿರ್ತಕ್ಕಂಥದ್ದು ಮತ್ತು ಪ್ರೀತಿಸೆ ಕೂಡ ಹಾಡಿನಿಂದ ಗೆದ್ದ ಸಿನಿಮಾ ಅಂತ ಹೇಳ್ಬೋದು. ಜನ್ಮದ ಜೋಡಿ ಯಶಸ್ವಿ ಆದಮೇಲೆ ಅದಕ್ಕೆ ಸಂಭಾಷಣಕಾರರಾಗಿ ಬರಗೂರು ರಾಮಚಂದ್ರಪ್ಪನವರು ಕೂಡ ಕಾರಣರಾದರು. ಅವರು ಶಿವರಾಜ್ ಕುಮಾರ್ ಅಭಿನಯದಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ಇಷ್ಟಪಟ್ಟಿದ್ದರಿಂದ ಹುಟ್ಟುಕೊಟ್ಟಂಥ ಸಿನಿಮಾ ಹಗಲು ವೇಷ. ಹಂಸಲೇಖ ಅವರು ಸಂಗೀತ ನಿರ್ದೇಶನ ಕೊಟ್ಟ ಬರಗೂರು ರಾಮಚಂದ್ರಪ್ಪನವರು ಭಾಳ ವಿಶಿಷ್ಟವಾದ ಸಿನಿಮಾಗಳಲ್ಲಿ ಹಗಲು ವೇಷ ಕೂಡ ಒಂದು. ಹಗಲು ವೇಷದ ಸಬ್ಜೆಕ್ಟ್ ಬಹಳ ವಿಭಿನ್ನವಾಗಿತ್ತು. ಇದು ಸ್ವತಂತ್ರ ಹೋರಾಟದಲ್ಲಿ ಹಗಲು ವೇಷ ಹಾಕುವವರು ಹೇಗೆ ಪಾತ್ರವಹಿಸಿದ್ರು ಅನ್ನುವುದನ್ನು ಇಟ್ಕೊಂಡು ಮಾಡಿದಂತಹ ಸಿನಿಮಾ ಅದು. ಪ್ರೀತಿಸೆ ಮಾಡುವ ಸಂದರ್ಭದಲ್ಲೇ ಹಗಲು ವೇಷದಂಥ ಸಿನಿಮಾ ಹಂಸಲೇಖ ಮಾಡ್ತಾಯಿದ್ರು ಅಂದರೆ ಅವರ ರೇಂಜ್ ಏನು ಅನ್ನೋದು ನಾವು ನೋಡ್ಬೋದು. ಇದರಲ್ಲಿ ಅಂಥ ಅನ್ನ ಇಟ್ಟ ಮನೆಗೆ ಅನ್ನೋ ಹಾಡು ತುಂಬ ವಿಭಿನ್ನವಾಗಿ ಮೂಡಿಬಂತು. ಹಾಗೆ ಎಂಥ ಎಂಥ ವೇಷ ಅನ್ನೋ ಹಗಲು ವೇಷ ಹಗಲು ವೇಷ ಅನ್ನೋದು ಟೈಟಲ್ ರಮೇಶ್ ಚಂದ್ರ ಅವರು ಇದನ್ನು ಹಾಡಿದ್ದಾರೆ. ಬಹಳ ವಿಭಿನ್ನವಾಗಿ ಮೂಡಿಬಂದಂಥ ಸಿನಿಮಾ. ಇದೇ ಸಂದರ್ಭದಲ್ಲಿ ನಾಗಣ್ಣ ಅವರ ಸೂರಪ್ಪ ಸಿನಿಮಾ ಬಂತು. ಸಾಮ್ರಾಟ್ ಸಿನಿಮಾದಿಂದ ಒಂದು ಪರಂಪರೆ ನಮ್ಮಲ್ಲಿ ಶುರುವಾಗಿತ್ತು. ಏನು ಅಂತಂದರೆ, ಅವಳು ಅತಿಥಿ ಕಲಾವಿದರು ಬಂದು ಒಂದು ಹಾಡು ಹೇಳೋಗೋದು Vishnuvardhan ಸಿನಿಮಾದಲ್ಲಿ, ಅದು ಹಿಟ್ಟಾಗತ್ತೆ ಅಂಥೇಳಿ. ಇದರಲ್ಲಿ ಅನುಪ್ರಭಾಕರ್ ಸೂರಪ್ಪದಲ್ಲಿ ಹಾಗೆ ಬಂದರು. ಬಡವರ ಮನೆ ಊಟ ರುಚಿಯಮ್ಮ ಅನ್ನೋ ಹಾಡು ಹಿಂಗೆ ಹುಟ್ಕೊಳ್ತು. ಇದರಲ್ಲಿ ಹಂಸಲೇಖ ನಾನು ಅಣ್ಣವ್ರ ಸಿನಿಮಾದಲ್ಲಿ ಒಗಟಿಂದ ಒಂದು ಹಾಡು ಬರೆದಿದ್ದಾರೆ ಅಂತ ಹೇಳಿದ್ದೇನೆ. ಅದೇ ಥರದ ಒಗಟಿನ ಹಾಡು ಬರೆದಂತಹದ್ದು ಯಾರೋ ಕಾಣದ ಸುಪ್ತ ಸಾಗರ. ಆಮೇಲೆ ಇನ್ನೊಂದು ಗಮನಿಸಬೇಕಾದ ಸಂಗತಿ ಇದೆ, ಅತಿ ಹೆಚ್ಚು ಒಗಟಿನ ಹಾಡು ಹಂಸಲೇಖ ಅವ್ರು ಬರೆದಿರೋದು Vishnuvardhan ಅವ್ರಿಗೆ. ಅನೇಕ ಸಿನಿಮಾಗಳಲ್ಲಿ ನಿಮ್ಗೆ ಈ ಥರದ ಒಗಟಿನ ಹಾಡುಗಳು ಸಿಕ್ಕತ್ತೆ. ಆ ಒಗಟನ್ನು ಕೂಡಿಸಿರೋ ಕ್ರಮ ಕೂಡ ಬಹಳ ವಿಭಿನ್ನವಾಗಿದೆ. ದೇಸಿ ಅಂತ ಹಂಸಲೇಖ ಏನು ಕರೀತಾರೋ ಇವೆಲ್ಲ ಒಂಥರ ಆ ದೇಸಿ ಗೀತೆಗಳು ಅಂತ ಕರಿಬೋದು. ಈ ಮಣ್ಣಿಗೆ ನಾ ಚಿರಋಣಿ ಅಂತ ಒಂದು ಹಾಡಿದೆ. ಮಂಗಳ ರಾಗ ಸ್ವರವ ಅನ್ನೋದು ಇನ್ನೊಂದು ಬಹಳ ವಿಶಿಷ್ಟವಾದಂಥ ಹಾಡದು. ನಮಗೆ ಕುಚುಕೋ ಕುಚುಕೋ ಹಾಡಿಂದ ನೆನಪಾಗುವ ಸಿನಿಮಾ ದಿಗ್ಗಜರು. ಇಡೀ ಸಿನಿಮಾ ನಿಂತಿರೋದೇ ಹಾಡಿಂದ ಅಂದರೂ ತಪ್ಪಿಲ್ಲ. Ambarish ಒಂದ್ಸಲ ಹಂಸಲೇಖ ಅವ್ರಿಗೆ ಕೇಳಿದ್ರಂತೆ, ನಂದು Vishnuvardhan ಫ್ರೆಂಡ್ಶಿಪ್ ಮೇಲೆ ಒಂದು ಹಾಡು ಬರಿಬಾರ್ದ ಅಂಥೇಳಿ.
ಒಂಥರ hamsalekha ತಮಾಷೆಗೆ ಹೇಳೋದು, ಆ ಹಾಡಿನಲ್ಲೇ ಇಡೀ ಸಿನಿಮಾ ಕತೆ ಉಟ್ಕೊಂತಾಯ ಇದು ಅಂತೇಳಿ. ದಿಗ್ಗಜರು ಅಂದರೆ ಅವರೇ Ambarish ಮತ್ತು Vishnuvardhan ನೇ ದಿಗ್ಗಜರು ಈ ಸಿನಿಮಾದಲ್ಲಿ. Vishnuvardhan ದ್ವಿಪಾತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ಸಿನಿಮಾ ಇದು. Ambarish, ಸಾಂಗವಿ, ಲಕ್ಷ್ಮಿ, ತಾರಾ, ಉಮಾಶ್ರೀ ಅಂತಾದವರು ಅಭಿನಯಿಸಿದ್ದಾರೆ. ಈ ಸಿನಿಮಾ ಕತೆ ಎಲ್ಲರಿಗೂ ಬಹಳ ಗೊತ್ತೇ ಇರುವಂಥ ಕತೆ, ಬಹಳ ವಿಭಿನ್ನವಾದಂಥ ಕತೆ ಇದು. ಇದರ the best song ಕುಚುಕೋ ಕುಚುಕೋ, ಇದು ಪ್ಯಾಥದಲ್ಲಿ ಕೂಡ ಇದೆ. ಇದು ಹುಂಬ ಹುಂಬ ಶತಹುಂಬ ಅಂತ ನಂದಿ ಬೆಟ್ಟನೋ, ಕೋಮಲೆ ಕೋಮಲೆ, ಎಲ್ಲ ಇವನ ಅನುರಾಧ ಶ್ರೀರಾಮ್ ಹಾಡಿರುವಂಥ ಹಾಡು. ಈ ಥರ ದಿಗ್ಗಜರು hamsalekha ಅವರ ಸಂಗೀತದಿಂದ ಗೆದ್ದಂತಹ ಸಿನಿಮಾ. ಮತ್ತು ಕುಚುಕೋ ಕುಚುಕೋ ಹಾಡಂತೂ ಇವತ್ತಿಗೂ ಜನಪ್ರಿಯವಾಗಿರ್ತಕ್ಕಂಥದ್ದು. ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರು ಒಂದು ಸರಣಿ ಸಿನಿಮಾಗಳನ್ನು ತೆಗೆದರು. ಕುರಿಗಳು ಸಾರ್ ಕುರಿಗಳು, ಕೋತಿಗಳು ಸಾರ್ ಕೋತಿಗಳು, ಕತ್ತೆಗಳು ಸಾರ್ ಕತ್ತೆಗಳು ಅಂತೇಳಿ ಈ ಮೂರು ಸರಣಿ ಸಿನಿಮಾಗಳಿಗೆ ಸಂಗೀತ ಕೊಟ್ಟಂತಹವರು hamsalekha ಅವರು. ನಾನು ಈ ಸಂಚಿಕೆಯಲ್ಲಿ ಕೋತಿಗಳು ಸಾರ್ ಕೋತಿಗಳು ಬಗ್ಗೆ ಮಾತಾಡ್ತೀನಿ. ಉಳಿದ ಎರಡು ಸಿನಿಮಾ ಮುಂದಿನ ಸಂಚಿಕೆಯಲ್ಲಿ ನಾನು ಮಾತಾಡ್ತೀನಿ. ಯಾಕಂದರೆ ಕೋತಿಗಳ ಬಗ್ಗೆ ಒಂದು ಬಹಳ ವಿಶಿಷ್ಟವಾದ ಗೀತೆಯ ಬಗ್ಗೆ ನಾನು ಹೇಳಬೇಕು. ಅದು ಬಿ.ಆರ್. ಲಕ್ಷ್ಮಣರಾವ್ ಅವರ ಬಾರೆ ರಾಜ್ಕುಮಾರಿ ಹಾಡಿನ ಬಗ್ಗೆ. ಈ ಬಾರೆ ರಾಜ್ಕುಮಾರಿ ಹಾಡು ಮೂಲತಃ ಸೃಷ್ಟಿಯಾಗಿದ್ದು ಆಕಾಶವಾಣಿಗೆ. ಆಕಾಶವಾಣಿಯಲ್ಲಿ ಏಪ್ರಿಲ್ ಹಾಸ್ಯ ಕವಿಗೋಷ್ಠಿಯಲ್ಲಿ ಸಂಧ್ಯಾ ಮತ್ತು ಬಿ.ಆರ್. ಲಕ್ಷ್ಮಣರಾವೇ ಸ್ವತಃ ಈ ಗೀತೆಯನ್ನು ಹಾಡಿದರು. ಹಾಡದ ಮೇಲೆ ಇದು ಸುಧಾ ವಾರಪತ್ರಿಕೆಯ ಯುಗಾದಿ ವಿಶೇಷ ಅಂಕದಲ್ಲಿ ಈ ಕವಿತೆ ಪ್ರಕಟ ಆಯಿತು. ಆಮೇಲೆ ಸಾಕಷ್ಟು ಜನಪ್ರಿಯ ಆಯಿತು. ಪುತ್ತೂರು ನರಸಿಂಹನಾಯಕ್ ಮತ್ತು ಬಿ.ಆರ್. ಛಾಯಾ ಅವರು ಈ ಗೀತೆಯನ್ನು ಎಲ್ಲ ಕಡೆ ಜನಪ್ರಿಯಗೊಳಿಸಿದರು. ಇದು ಆದ ಮೇಲೆ hamsalekha ಅವರು ಇದನ್ನು ಬಹಳ ಇಷ್ಟಪಟ್ಟಿದ್ದರು. ಕೋತಿಗಳು ಸರ್ ಕೋತಿಗಳು ಸಿನಿಮಾ ಆಗುವ ಸಂದರ್ಭದಲ್ಲಿ ಈ ಹಾಡನ್ನು ಇಟ್ಕೊಂಡು ಯಾಕೆ ಇದನ್ನು ಬಳಸ್ಕೋಬಾರ್ದು, ಈ ಸಿನಿಮಾಗೆ ಬಹಳ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಕರೆಸಿದ ಮೇಲೆ hamsalekha ಬಿ.ಆರ್. ಲಕ್ಷ್ಮಣರಾವ್ ಕೇಳಿದ್ರು, ಇದಕ್ಕೇನು ಟ್ಯೂನ್ ಗೀನ್ ಮಾಡಿದ್ದೀರಾ ನೀವು ಅಂತೇಳಿ. ಅವ್ರು ಟ್ಯೂನ್ ಮಾಡಿದ್ರೆ ಒಂದು ಟ್ಯೂನ್ ಈಗ ಎಷ್ಟೊತ್ತಿಗಾಗಲೇ ಪಾಪ್ಯುಲರ್ ಆಗಿತ್ತು ಬಿ.ಆರ್. ಪುತ್ತೂರು ನರಸಿಂಹ. ಅದನ್ನು ಹಾಡಿದ ಮೇಲೆ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅಂದರೆ ಇದು ಭಾವಗೀತೆ, ಸಿನಿಮಾಗೆ ನಂಗೆ ಬೇರೆ ಥರ ಬೇಕು ಅಂಥೇಳಿ ಸಣ್ಣ ಪುಟ್ಟ ಲಿರಿಕ್ಸಲ್ಲಿ ಬದಲಾವಣೆ ಮಾಡಿಕೊಂಡು ಈ ಸಿನಿಮಾದಲ್ಲಿ ಗೊತ್ತಿದೆ ಮೂರು ಜೋಡಿಗಳು ಇರುತ್ತೆ, ಮೂರು ಜೋಡಿಗಳಿಗೆ ಒಂದು ಹಾಸ್ಯದ ಗೀತೆಯಾಗಿ ಬಾರ್ಯ ರಾಜ್ಕುಮಾರಿ ಸೇರಿಕೊಳ್ತು. hamsalekha ಅವರು ಇದರ ಒಟ್ಟು ಸ್ಟ್ರಕ್ಚರನ್ನು ಬದಲಾಯಿಸಿದ್ರು ಚಿತ್ರಕಥೆಗೆ ಬೇಕು ಅಂಥೇಳಿ. ಹೇಮಂತು, ಬದ್ರಿ ಪ್ರಸಾದ್, ಶಂಕರ್ ಶಾನ್ಭಾಗು, ಲತಾ hamsalekha, ನಾಗಚಂದ್ರಿಕಾ ಭಟ್ ಹೀಗೆ ಅನೇಕ ಜನ ಗಾಯಕರು ಒಟ್ಟಾಗಿ ಸೇರಿಕೊಂಡು ಹಾಡಿದಂಥ ಹಾಡಿದು. ಈ ಹಾಡಿನ ರೆಕಾರ್ಡಿಂಗ್ ಎಲ್ಲ ಮುಗಿದ ಮೇಲೆ hamsalekha ಬಿ.ಆರ್. ಲಕ್ಷ್ಮಣರಾವ್ ಹೇಳಿದ್ರು, ಈ ಸಿನಿಮಾನ ಗೆಲ್ಲಿಸುತ್ತೆ ಈ ಹಾಡಿದು ಅಂಥೇಳಿ. ಅದು ನಿಜ ಕೂಡ ಆಯಿತು. ನಂಗೆ ಅದೊಂದು ಬಹಳ ಕುತೂಹಲಕಾರಿ ಸಂಗತಿ ಇದೆ. ಯಾಕಂದರೆ ಈ ಬಾರೆ ರಾಜ್ಕುಮಾರಿ ಹಾಡನ್ನು ನಾನು ಭಾವಗೀತೆಯಾಗಿ ಕೂಡ ಕೇಳಿದ್ದೀನಿ, ಬಿ.ಆರ್. ಲಕ್ಷ್ಮಣರಾವ್ ಹೇಳಿದ್ದನ್ನು ಕೂಡ ಕಡೆ ಕೇಳಿದ್ದೀನಿ. ಆದರೆ hamsalekha ಮೈದಾಸ್ ಟಚ್ ಅಂತೊಂದಿರುತ್ತಲ್ಲ, ಅದು ಈ ಹಾಡಿನಲ್ಲಿ ತುಂಬ ಚೆನ್ನಾಗಿ ನಿಮಗೆ ಕಾಣಿಸುತ್ತೆ. ಒಂದು, ಇದನ್ನು ಕತೆಗೆ ಅನುಗುಣವಾಗಿ ಬದಲಾಯಿಸ್ಕೊಂಡಿದ್ದಾರೆ. ಮೂರು ಜೋಡಿಗಳಿಗೆ ಅದನ್ನು ಬದಲಾಯಿಸಿದ್ದಾರೆ. ಆಮೇಲೆ ಒರಿಜಿನಲ್ ಟ್ರ್ಯಾಕ್ ಇತ್ತಲ್ಲ, ಇವರ ಆರ್ಕೆಸ್ಟ್ರಾದಲ್ಲಿ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ತುಂಬ ಮುದ ನೀಡುವಂಥ ಹಾಡದು. ಬಹುಶಃ ಇಂಥದ್ದು ಇನ್ನೊಂದಿಷ್ಟು ಹಾಡು hamsalekha ಮಾಡಿದ್ರೆ ಚೆನ್ನಾಗಿತ್ತು ನಂಗೆ ಭಾಳ ಸಲ ಅನಿಸುತ್ತೆ. ಇದರಲ್ಲಿ ಇನ್ನೊಬ್ಬರು ಕವಿಗಳನ್ನು ಈ ಸಿನಿಮಾದಲ್ಲಿ ಅವ್ರು ಬಳಸ್ಕೊಂಡಿರೋದು ಬೇಲೂರು ರಾಮಮೂರ್ತಿಯವರನ್ನು. ಇದರ ಟೈಟ್ಲ್ ಸಾಂಗ್ ಕೋತಿಗಳು ಸರ್ ಕೋತಿಗಳು, ಅದನ್ನು ಕೋತಿಗಳು ಅನ್ನೋ ಪದನ ಬೇಲೂರು ರಾಮಮೂರ್ತಿಯವರು ತುಂಬ ಚೆನ್ನಾಗಿ ಪನ್ ಮಾಡಿದ್ದಾರೆ. ಯಾಕೆ ಮನೆಯನ್ನು ಮುರ್ಕೋತಿ, ಯಾಕೆ ಮನಸ್ಸನ್ನು ಕೆಡಿಸ್ಕೋತಿ, ಈ ಥರ ಇದನ್ನು ತುಂಬ ಚೆನ್ನಾಗಿ hamsalekha ಟ್ಯೂನ್ ಮಾಡಿದ್ದಾರೆ. ಇದು ಅಲ್ಲದೆ ಬೋಂಡಾನ ಡುಮ್ಮೀನ ಅಂತೊಂದು ಹಾಡಿದೆ. ಇದು ಬಹಳ ವಿಭಿನ್ನವಾದಂಥ ಹಾಡದು. ಬಿ ಜಯಶ್ರೀ, ಮಾಲ್ಗುಡಿ ಶುಭ ಮುಂತಾದವರು ಇದನ್ನು ಒಂಥರ ಕ್ಯಾಬ್ರೆ ಅಲ್ಲದ ಕ್ಯಾಬ್ರೆ ಸ್ಟೈಲಿನ ಗೀತೆ ಇದು. ಸುಂದರಿ ಸುಂದರಿ ಅಂತ ಒಂದು ಹಾಡಿದೆ. ಇದು ಬಹಳ ಯಶಸ್ವಿ ಸಿನಿಮಾ ಆಗಿ ಕೋತಿಗಳು ಸರ್ ಆ ಸರಣಿಯಲ್ಲೇ ಅತ್ಯಂತ ಯಶಸ್ವಿ ಸಿನಿಮಾ ಆಗಿದ್ದು ಕೋತಿಗಳು ಸರ್ ಕೋತಿಗಳು. ಇದು ಮುಂದೆ ತೆಲುಗಿನಲ್ಲಿ ಬಂತು, ಹಿಂದಿನಲ್ಲಿ ಶಾದಿ ನಂಬರ್ 1 ಅಂತ ಬಂತು, ಬಾಂಗ್ಲಾದೇಶದಲ್ಲಿ ಇದು ನಿರ್ಮಾಣ ಆಯಿತು, ಅನೇಕ ಕಡೆ ರೀಮೇಕ್ ಕೂಡ ಆಯಿತು. ನನಗಂತೂ ಆ ಸರಣಿಯಲ್ಲಿ hamsalekha ಅವರ ಬಹಳ ಮುಖ್ಯವಾದ ಸಿನಿಮಾ ಕೋತಿಗಳು ಸರ್ ಕೋತಿಗಳು ಅನಿಸುತ್ತೆ. ಉಳಿದ ಎರಡರ ಬಗ್ಗೆ ನಾವು ಮಾತಾಡಲ್ಲ ಅಂತ ಅಂದ್ಕೋಬೇಡಿ. ಇನ್ನೆರಡು ಸಿನಿಮಾ ಕೂಡ ಇಂಟ್ರೆಸ್ಟಿಂಗ್ ಆದ ಕತೆ ಇದೆ. ನಾನು ಮುಂದಿನ ಸಂಚಿಕೆಯಲ್ಲಿ ಎರಡು ಸಿನಿಮಾಗಳ ಮೂಲಕ ಬರ್ತೀನಿ.